ಯಶ್ಅಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಯಶ್ ಬಳಗದ ವತಿಯಿಂದ ಜನ ಮನ ಮೆಚ್ಚುವ ಕೆಲಸ. ನೇತ್ರದಾನ ಮಹಾದಾನ ಎಂದು ಮರಣಾಂತರ ನೇತ್ರದಾನಕ್ಕೆ ಸಹಿ ಮಾಡಿ ಸಿಹಿ ಹಂಚಿದ್ದಾರೆ ಅಭಿಮಾನಿಗಳು. ಯಶ್ಅಣ್ಣ ಅವರ ಹುಟ್ಟುಹಬ್ಬ ಬರೀ ಅವರ ಹುಟ್ಟಿದ ದಿನದ ಸಂಭ್ರಮವಲ್ಲ, ಅದು ಅಭಿಮಾನಿಗಳ ಅಭಿಮಾನದ ಹಬ್ಬ, ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ಸ್ಫೂರ್ತಿಯ ಹಬ್ಬ.
ಕರ್ನಾಟಕದ ಯಶ್ ಬಳಗದ ವತಿಯಿಂದ ಪ್ಲೆಜ್ ಕ್ಯಾಂಪನ್ನು ಆಯೋಜಿಸಿದ್ರು. ಅದರಲ್ಲಿ ತರ್ಟಿ ಮೆಂಬರ್ಸ್ ತಮ್ಮ ಐಸನ್ನು ಪ್ಲೆಜ್ ಮಾಡಿದ್ದಾರೆ. ಆ, ಇದೇ ಥರ ಸಪೋರ್ಟ್ ಮಾಡಬೇಕು. ಇದೇ ಥರ ಸಪೋರ್ಟ್ ಮಾಡಿದ್ರೆ ಸ್ವಲ್ಪ ಕುರುಡುತನನ ಹೋಗಲಾಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆ, ನಮ್ಮದು Lions Eye Hospital, Lions Eye Bank.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯವ್ರಿಗೆ ಪ್ರತಾಪ್ ಮಾತಾಡ್ತಾ ಇರೋದು. ಇವತ್ತು ಎಲ್ಲರಿಗೂ ಗೊತ್ತು, ನಮ್ಮ ರಾಕಿಂಗ್ ಸ್ಟಾರ್ ಯಶಣ್ಣ ಅವರ ಹುಟ್ಟುಹಬ್ಬ. ಆ, ಪ್ರತಿ ವರ್ಷವೂ ನಮ್ಮ ಕೈಲಾದಂಥ ಹೊಸ ಹೊಸದು ಏನಾದ್ರು ಒಂದು ಮಾಡ್ತಾ ಇದ್ವಿ, ಜನಕ್ಕೆ ಯೂಸ್ ಆಗೋಂಥದ್ದು. ಈ ಸಲ ಕೂಡ ಅಷ್ಟೇ, ನಮ್ಮ ಲಯನ್ಸ್ ಕ್ಲಬ್ ಅವ್ರ ಕಡೆಯಿಂದ ನಮ್ಮ ಮೂವತ್ತು ಜನ I donate ಮಾಡಿದ್ದೀವಿ. ಯಾಕಂದರೆ ಹೊಸ ಥರದ್ದು ಏನೋ ಒಂದು ಆಗ್ಬೇಕು. ಯಾಕಂದರೆ ನಾವು ಸತ್ತ ಮೇಲೆ ಆ, ನಮ್ಮ ಕಣ್ಣುಗಳು ವೇಸ್ಟ್ ಆಗುತ್ತೆ, ಹುಳಗಳು ತಿನ್ನುತ್ತೆ. ಅದ್ರ ಬದಲು ನಾವು ಬದುಕಿದಾಗ ಡೊನೇಟ್ ಮಾಡಿದ್ರೆ ನಾವು ಸತ್ತ ಮೇಲೆ ಅವ್ರು ತೊಗೊಂಡೋಗ್ತಾರೆ, ಇನ್ನೊಬ್ಬರಿಗೆ ನಾವು ಬೆಳಕಾಗ್ತೀವಿ. ದಯಮಾಡಿ ನಿಮ್ಮ ಕೈಲಾದ ಸಾಕಷ್ಟು ಜನಗಳಿಗೆ ಮನೆ ಮನವೊಲಿಕೆ ಮಾಡಿ. ಸತ್ತಿದ ತಕ್ಷಣ, ಕಣ್ಣು ಕಿತ್ಕೊಂಡಿದ ತಕ್ಷಣ ಅವ್ರ ನೆಕ್ಸ್ಟ್ ಜನ್ಮದಲ್ಲಿ ಕಣ್ಣು ಬರಲ್ಲ ಅಂತೆಲ್ಲ ಅಂತಾರೆ. ದಯವಿಟ್ಟು ಅದೆಲ್ಲ ಆಗಲ್ಲ ಇವಾಗ. ದಯಮಾಡಿ ಒಂಚೂರು ಎಲ್ಲ ಮುಂದೆ ಒಂದು ಹೆಜ್ಜೆ ಮುಂದೆ ಬನ್ನಿ, ಎಲ್ರಿಗೂ ಕಣ್ಣು ಕೊಡಿ, ಅವ್ರಿಗೂ ಬೆಳಕು ಕೊಡಿ. ದಯಮಾಡಿ ನಿಮ್ಮ ಕೈಲಾದ ಸಹಾಯ ಮಾಡಿ. ನಾನು ಎಲ್ಲರೂ ಕೇಳ್ಕೊತೀನಿ. Thank you so much. ಹಾಂ, ಓಕೆ, ಡನ್.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.